Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇರ್ಬೋದು ಇವತ್ತಿನ ಟಾಪಿಕ್ಕು ಒಂದು ಬ್ಯೂಟಿಫುಲ್ ಪುಟ್ಟ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ ಬಿಗಿನರ್ಸ್ಗೆ. ಇದನ್ನು ಸ್ಲೀವ್ಸ್ಗಾದರೂ ಅಪ್ಲೈ ಮಾಡ್ಕೋಬೋದು, ಇಲ್ಲಾಂದರೆ ಬೋಟ್ ನೆಕ್ಕಿಗೆ ಮಾಡ್ಬೋದು, ಬ್ಯಾಕ್ ನೆಕ್ಕಿಗೆ ಡಿಸೈನ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೊಂದು ಬಾಕ್ಸನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಒಂದು ಬೀಡು, ಗೋಲ್ಡ್ ಬೀಡ್ ಏನಿದೆಯಲ್ಲ ಅದನ್ನು ಎರಡಕ್ಕೆ ಅಥವಾ ಒಂದಕ್ಕೆ ಲಾಕನ್ನು ಮಾಡ್ಕೋಬೇಕು. ನಾಲ್ಕು ಮೂಲೆಯಲ್ಲೂ ಇದರಲ್ಲಿ ಮೇನ್ ಸ್ಕ್ವೇಯರ್ ಏನು ಬರುತ್ತೆ ಅಲ್ಲಿ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಆ ರೀತಿ ಅದರ ಬ್ಯಾಕ್ ಸೈಡ್ಗೆ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ನಂತರ ನಾವು ಕ್ರಾಸನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ಕ್ರಾಸ್ ಮೂಲೆ ಏನಿದೆ ಮೂಲೆ ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೋಡಿ ಈಗ ನೀಟಾಗಿ ಅದನ್ನು ಫುಲ್ಲು ಆ ಬಾಕ್ಸ್ ಏನಿದೆ ಬಾಕ್ಸನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಡೋಣ. ರೌಂಡ್ ಬೀಡನ್ನು ಹಾಕ್ತಾಯಿದ್ದೀನಿ. ಅದ ನಂತರ ನಾನು ಫ್ಲಾಟ್ ಬೀಡ್ ಏನಿದೆಯಲ್ಲ ಇನ್ನೂ ದೊಡ್ಡ ಸೈಜಲ್ಲಿ ಬರುತ್ತೆ. ಆ ದೊಡ್ಡ ಸೈಜಲ್ಲಿ ಬರುವಂಥ ಬೀಡನ್ನು ಇದ್ರ ಸುತ್ತ ಹಾಕೋತೀನಿ. ತುಂಬಾ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ನಾವು ಇದು ನಾನು ಲಂಗದ ಮೇಲಿನ ಬ್ಲೌಸ್ಗೆ ಕೆಳಗಡೆಗೆ ಫ್ರಿಲ್ ಕೊಡ್ತೀನಿ ಫ್ರಂಟಲ್ಲಿ, ಅಲ್ಲಿ ಮಾಡ್ತಾ ಇರುವಂಥ ಡಿಸೈನ್ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತ ನೋಡಿ. ಕೆಳಗಡೆ ಒಂದು ಲೈನ್ಸು ಬುಟ್ಟ ಡಿಸೈನ್ ಹಾಕೋಕ್ಕೂ ಮೊದಲೇ ಒಂದು ಲೈನ್ಸ್ ನಾನು ಚೈನ್ ಸ್ಟಿಚ್ ಹಾಕಿದ್ದೀನಿ, ಎರಡು ಲೈನ್ಸು ಪಕ್ಕದಲ್ಲಿ ಫ್ಲಾಟ್ ಬೀಡ್ ಹಾಕಿದ್ದೀನಿ. ನಂತರ ಪುನಃ ಒಂದು ಚೈನ್ ಸ್ಟಿಚ್ಚನ್ನು ಹಾಕ್ಬಿಟ್ಟು ಆಗ ಅಕ್ಕಪಕ್ಕದಲ್ಲೆಲ್ಲ ಒಂದು ಸಣ್ಣ ಸಣ್ಣ ಬುಟ್ಟಾಸನ್ನು ಹಾಕ್ಬಿಟ್ಟು ಇದಕ್ಕೊಂದು ಬ್ರೈಡಲ್ ಡಿಸೈನ್ ಮಾಡೋಣ ಅಂತ ಇದನ್ನು ಮಾಡ್ತಾಯಿದ್ದೀನಿ. ಇಲ್ಲಿಗೆ ದೊಡ್ಡದ ಗಾತ್ರದ ಫ್ಲಾಟ್ ಬೀಡನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗಾಗಲೇ ಹೇಳ್ದಂಗೆ ನಾನು ಅದನ್ನು ಒಂದೊಂದನ್ನೇ ಆ ಬೀಡನ್ನು ನಾನು ಆ್ಯಡ್ ಮಾಡೋದ್ರಿಂದ ಬೇಗನೂ ಕೆಲಸ ಆಗುತ್ತೆ ಮತ್ತು ನೀಟಾಗಿ ಫಿನಿಶಿಂಗು ಕೂಡ ಬರುತ್ತೆ. ನೋಡಿ, ಒಂದೊಂದನ್ನೇ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಇದನ್ನು ನೀವು ಎಲ್ಲಿ ಬೇಕಾದರೂ ನಿಮ್ಮ ಅನಿಸಿಕೆ, ನಿಮ್ಮ ಡಿಸೈನ್ ಯಾವ ರೀತಿ, ಈಗ ನಾವು ಏನು ಕ್ರಿಯೇಟಿವಿಟೀಲಿ ಯೋಚನೆ ಮಾಡ್ತೀವಲ್ಲ ಅದೆಲ್ಲ ಒಂದು ಡಿಸೈನೇ ಆಗುತ್ತೆ. ಯಾವ ಡಿಸೈನು ಎಲ್ಲಿಗೆ ಹಾಕಬೇಕು ಅನ್ನೋದನ್ನು ಅದನ್ನು ನೋಡಿಕೊಂಡು ಸ್ಲೀವ್ಸ್ಗಾದರೂ ಬುಟ್ಟಾಸ್ಗಳನ್ನು ಇದನ್ನು ಹಾಕೋಬೋದು. ಇಲ್ಲಾಂದರೆ ಫ್ರಂಟಲ್ಲಿ, ಫ್ರಂಟು ಅಂತಂದರೆ ಈ ಲಂಗದ ಮೇಲೆಲ್ಲ ಬ್ಲೌಸ್ ಆಗ್ಬೋದು, ಡ್ರೆಸ್ ಆಗ್ಬೋದು, ಅಲ್ಲಿಗೆಲ್ಲ ಫ್ರಂಟಲ್ಲಿ ಮಾಡಿಕೊಡ್ಬೋದು ಈ ಡಿಸೈನು. ಬ್ಯಾಕಿಗೆ ಆದರೂ ಬ್ಯಾಕಿಗೂ ಮಾಡಿಕೊಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಫಿನಿಶಿಂಗ್ ಆದಮೇಲೆ ಯಾವ ಥರ ಬಂದಿದೆ ಅಂತ ನೀವೇ ಹೇಳ್ಬೋದು. ಅಷ್ಟು ಈಸಿಯಾಗಿ ಬಿಗಿನರ್ಸ್ ಆದ್ರೂ ಮಾಡ್ಬೋದು. ಜೊತೆಗೆ ನಮಗೆ ನೀಡಲ್ ಹಿಡಿಯುವಷ್ಟು ಗ್ರಿಪ್ ಇಲ್ಲ ಅಂದ್ರೂ ನಾವು ಇದನ್ನು ನಾರ್ಮಲ್ ನೀಡಲಿಂದನೇ ಮಾಡ್ಬೋದು. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಈ ಆರಿ ನೀಡಲ್ ಉಪಯೋಗಿಸಿದಂತೆ ಯಾವ ರೀತಿ ವರ್ಕ್ ಮಾಡಬೇಕು ಅಂತ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಾನು ಅದನ್ನು ವೀಡಿಯೋಸ್ ಮಾಡಬೇಕು ಅಂತಿದ್ದೀನಿ. ಆದರೆ ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ತುಂಬಾ ಬ್ಯುಸಿ ಇದ್ದೀನಿ. ಅದಕ್ಕೋಸ್ಕರ ಒಂದೇ ಟೈಮಲ್ಲಿ ನಾನು ವೀಡಿಯೋಸನ್ನು ಹಾಕೋಕ್ಕಾಗ್ತಾಯಿಲ್ಲ. ಆದ್ರೂ ಬಿಡು ಟೈಮ್ ಮಾಡ್ಕೊಂಡು ನಿಮಗೆ ಒಂದೊಂದು ವೀಡಿಯೋ, ಅದರಲ್ಲೂ ಕೆಲಸಗಳೆಲ್ಲ ಇರುತ್ತೆ ಫ್ರೆಂಡ್ಸ್. ನಾನು ಸ್ಟಿಚ್ ಮಾಡುವಂಥದ್ದು ಜೊತೆಗೆ ಅದನ್ನೆಲ್ಲ ಎಡಿಟ್ ಮಾಡಿ ಅದಕ್ಕೆಲ್ಲ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡೋದಕ್ಕೆ ತುಂಬಾ ಟೈಮ್ ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಕರೆಕ್ಟಾಗಿ ನಾನು ಯಾವತ್ತೂ 11:30ಗೆ ಹಾಕ್ತಿದ್ದು ಅಂಥ ವೀಡಿಯೋಸನ್ನು ಈಗ ಯಾವಾಗ ಟೈಮ್ ಸಿಗುತ್ತೆ, ಆದರೆ ಮಿಸ್ ಆಗಬಾರ್ದು ಅಂತೇಳಿ ನಾನು ಒಂದೊಂದು ಡಿಸೈನನ್ನು ಮಿಸ್ ಮಾಡ್ದಂತೆ ಹಾಕ್ತಾಯಿದ್ದೀನಿ. ಖಂಡಿತ ಅವೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ಈಗ ಮಾಡೋಕ್ಕಾಗ್ತಿಲ್ಲ. ನಮ್ಮದು ಗೃಹ ಪ್ರವೇಶ ಆದ ನಂತರ ಖಂಡಿತವಾಗ್ಲೂ ಒಂದೇ ಇನ್ ಟೈಮ್ಗೆ ನಿಮಗೆ ವೀಡಿಯೋಸ್ ಎಲ್ಲ ಬರುತ್ತೆ, ಅಷ್ಟು ಪಂಕ್ಚುಯಲಾಗಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸಲ್ಲೆಲ್ಲ ಇದನ್ನೆಲ್ಲ ನಾವು ನಾರ್ಮಲ್ ನೀಡಲಿಂದನೇ ಮಾಡ್ಕೋಬೋದು. ಮುಂದಿನ ವೀಡಿಯೋಸ್ಗಳಲ್ಲಿ, ಮುಂದಿನ ದಿನಗಳಲ್ಲಿ ಇವೆಲ್ಲ ಮಾಡುವಂಥದ್ದನ್ನು ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ನೋಡಿ, ಇದಕ್ಕೆ ಫ್ರೆಂಚ್ ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸರ್ಕಲ್ ಸಾರಿ ಒಂದು ಬಾಕ್ಸ್ಗೆ ಫಸ್ಟು ನಾನು ಚಿಕ್ಕ ಬೀಡನ್ನು ಹಾಕಿದ್ದೀನಿ, ಮಧ್ಯೆ ದೊಡ್ಡದ ಫ್ಲಾಟ್ ಬೀಡ್ ಹಾಕಿದ್ದೀನಿ. ಪುನಃ ಅದು ಕವರ್ ಆಗೋದಕ್ಕೆ ಇನ್ನೊಂದು ಚಿಕ್ಕ ಬೀಡು ಸೇಮ್ ಸೈಜಲ್ಲಿ ನಾನು ಅದನ್ನು ಕವರ್ ಮಾಡಿ ಈಗ ಆರೆಳೆ ದಾರ ತಗೊಂಡು ಫ್ರೆಂಚ್ ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಸ್ಟಿಫಾಗಿ ಬಂದಿದೆ. ಈಗ ಇದಕ್ಕೆ ಒಂದು ನಾಟನ್ನು ಹಾಕ್ಬಿಟ್ಟು ಇದು ನಾಟ್ ಹಾಕೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ನಾವು ಒಂದು ತಿಲಕ ಡಿಸೈನಲ್ಲಿ ಆ್ಯಂಟಿಕ್ ಬೀಡ್ ಸಿಗುತ್ತೆ. ನಾಲ್ಕು ಸೈಡಲ್ಲಿ ನಾವು ಈಗ ಇದನ್ನು ಮೂರು ಮೂರು ಈ ರೀತಿ ಪೇಸ್ಟ್ ಮಾಡಿದ್ರೆ ಸಾಕು. ಇದಕ್ಕೇನು ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ, ಇದೇನು ಬೀಳೋದು ಇಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಈ ಡಿಸೈನನ್ನು ಇನ್ನಷ್ಟು ಗ್ರ್ಯಾಂಡ್ ಮಾಡೋದಕ್ಕೆ ಏನು ಮಾಡ್ತೀನಿ ನಾನು, ಇದು ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿರುವಂಥ ಬ್ಲೌಸು ಸ್ಯಾರಿ ಬಂದು ಡಿಸ್ಟೆಂಪರ್ ಕಲರಲ್ಲಿದೆ. ಸ್ಯಾರಿಯಲ್ಲಿ ನಾನು ಲಂಗನ ಹೊಲಿತಾ ಇರುವಂಥದ್ದು. ನಿಮಗೆ ಕಮೆಂಟಲ್ಲಿ ತಿಳಿಸಿ, ಲಂಗ ಸ್ಟಿಚಿಂಗ್ ಬೇಕು ಅಂದರೂ ಖಂಡಿತ ವೀಡಿಯೋ ಹಾಕ್ತೀನಿ ಅಂತ ಹೇಳ್ತಾ ಖಂಡಿತವಾಗ್ಲೂ ಕಮೆಂಟಲ್ಲಿ ಏನು ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಈಗ ನಾನು ಇದು ಪೇಸ್ಟ್ ಹಾಕಿದ್ದೀನಿ, ತಕ್ಷಣಕ್ಕೆ ಮಾಡ್ತಾಯಿದ್ದೀನಿ. ನಾನು ಈಗಾಗಲೇ ಬ್ಯುಸಿ ಅಂತ ಹೇಳಿದ್ದೀನಲ್ಲ, ಆ ರೀತಿ ಇದಕ್ಕೇನು ಫ್ರೆಂಚ್ ನಾಟ್ ಹಾಕೋದಕ್ಕೇನು ತೊಂದರೆ ಆಗಲ್ಲ ಅಂತೇಳಿ ಹಾಕ್ತಾಯಿದ್ದೀನಿ. ಹಾಕಿಟ್ಬಿಟ್ರೆ ಒಂದೇ ಸತಿ ಅದು ಹಾರ್ಕೊಂಡ್ಬಿಡುತ್ತೆ ಅಂತೇಳಿ, ಇಲ್ಲಾಂದರೆ ಅದು ಡ್ರೈ ಆಗುವವರೆಗೂ ಕಾದು ನಾನು ಇನ್ನೊಂದು ಕೆಲಸ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ತುಂಬಾ ತುಂಬ ಅಂದರೆ ತುಂಬಾ ಬ್ಯುಸಿ ಈಗ ನಾನು. ಈಗ ಇಷ್ಟು ಗೃಹ ಪ್ರವೇಶದ ಟೈಮ್ ಹತ್ರ ಬರ್ತಿದೆ, ತುಂಬಾ ಬ್ಯುಸಿ ಆಗ್ತಿದೆ, ನನಗೆ ಟೈಮೇ ಸಿಗ್ತಾಯಿಲ್ಲ. ಆದರೂ ನಾನು ಇಷ್ಟು ಟೈಮ್ ಸಿಕ್ಕಿದಾಗ ವೀಡಿಯೋ ಹಾಕ್ತಿದ್ದೀನಿ, ಖಂಡಿತ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಸ್ವಲ್ಪ ಅಂತ ಹೇಳ್ತಾ ಈ ನಾಲ್ಕು ಮೂಲೆಯಲ್ಲೂ ಆ ಡಿಸ್ಟೆಂಪರ್ ಕಲರ್ದು ಅರ್ಧ ಒಂದು ಫ್ರೆಂಚ್ not ಹಾಕಿದ್ದೀನಿ. ಈಗ ನೋಡ್ಬೋದು ಬುಟ್ಟ ಯಾವ ರೀತಿ ಡಿಸೈನ್ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಧನ್ಯವಾದಗಳು.